ಅಲ್ಲ, ಗ್ಯಾರಂಟಿ ಏನು ಅವರೇನು ಪೇಟೆಂಟ್ ಮಾಡಿಸ್ಕೊಂಡ್ರ ಸಂಗತಿಯ ಅಥವಾ ಅವರೇ ಹುಟ್ಟಾಕಿದ ಶಬ್ದವ ಅದು?
ಕಾಪಿ ಯಾಕೆ ಮಾಡ್ತಾರೆ
ನಾನು ಸಿಂಪಲ್ ನಾನು ಕೇಳೋದು, ಗ್ಯಾರಂಟಿ ಅನ್ನೋದು ಕಾಂಗ್ರೆಸ್ನವರೇ ಸೃಷ್ಟಿ ಮಾಡಿದ ಶಬ್ದವ?
ಸೃಷ್ಟಿ ಮಾಡಿದಾರೆ ಅನ್ನೋಕ್ಕಿಂತ ಅವ್ರದೊಂದು ರಾಜನೀತಿ ಅಂತ ನೀವು ಕಾಪಿ ಮಾಡಿದ್ದೀರಿ ಅಂದ್ರೆ ನಿಮಗೇನು ಹೊಸ ಇದು ಕಲ್ಪನೆಗಳೇ ಹುಟ್ಟಲಿಲ್ವಾ ಅಥವಾ ಅದರಿಂದ ಭಯನ?
ಹಾಗೇನಿಲ್ಲ. ಅಲ್ಲ, ನಾನು ಹೇಳ್ದಲ್ಲ, ಅಲ್ಲ ಹಾಗೇನಿಲ್ಲ, ಹಾಗೇನಿಲ್ಲ. ನೋಡಿ, ಕಂಪೇರ್ ಮಾಡಬೇಕಾದ್ರೆ ಮೋದಿ ಗ್ಯಾರಂಟಿ ಅನ್ನೋದು ದೇಶವನ್ನು ಸುರಕ್ಷಿತವಾಗಿಟ್ಟಿದೆ, ಭಯೋತ್ಪಾದನೆಯಿಂದ ಮುಕ್ತವಾಗಿಟ್ಟಿದೆ ಮೋದಿ ಗ್ಯಾರಂಟಿ, ಭ್ರಷ್ಟಾಚಾರದಿಂದ ಮುಕ್ತವಾಗಿಟ್ಟಿದೆ ಮೋದಿ ಗ್ಯಾರಂಟಿ. ಕಾಂಗ್ರೆಸ್ ಗ್ಯಾರಂಟಿ ಅದು ಲೂಟಿ ಹೊಡೆಯೋದಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಲೈಸೆನ್ಸ್ ಆಗಿದೆ.
ಬೇರೆ ಬೇರೆ ರಾಜ್ಯಗಳಲ್ಲೂ ಬಿಜೆಪಿ ಕೂಡ ಗ್ಯಾರಂಟಿ ಘೋಷಣೆ ಮಾಡ್ತಲ್ಲ ಸರ್, ಇದನ್ನ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಲೇವಡಿ ಮಾಡ್ತಾ ಇದ್ರಿ. ಬೇರೆ ಬೇರೆ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ತಾವು ಕೂಡ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರಿ.
ನಮ್ಮ ಯಾವುದೇ ಯೋಜನೆಗಳು ಮೂಲಸೌಕರ್ಯದ ಅಭಿವೃದ್ಧಿಗೆ ಕುತ್ತು ತಂದಿಲ್ಲ. ನೀವು ಕೇಳಿ, ಕಳೆದ 10 ತಿಂಗಳಲ್ಲಿ ವಿಜಯಪುರ ಜಿಲ್ಲೆಗೆ ಹೊಸ ಯಾವ ಯೋಜನೆಗಳನ್ನು ಈ ಸರ್ಕಾರ ಕೊಟ್ಟಿದೆ? ನಿಮಗೆ ಒಂದು ಸಂಗತಿ ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಗುತ್ತಿಗೆದಾರರ ಸಮಾವೇಶ, ಅವರೆಲ್ಲರೂ ಸೇರಿ ಸನ್ಮಾನ ಮಾಡಿ ಒಂದು ಮನವಿ ಕೊಟ್ಟರು ಮಾನ್ಯ ಮುಖ್ಯಮಂತ್ರಿಗಳಿಗೆ. ನಮಗೆ ಬಿಲ್ ಕೊಟ್ಟಿಲ್ಲ, 10 ತಿಂಗಳಾಗಿದೆ, ನಮಗೆ ಬಿಲ್ ಕೊಡಿ ಅಂತ ವಿನಂತಿ ಮಾಡಿದ್ರು. ಆಗ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಕೊಟ್ಟ ಉತ್ತರ, ನಾನೇನು ನೋಟ್ ಪ್ರಿಂಟ್ ಮಾಡಲಾ, ನಾನೇನು ಪ್ರಿಂಟಿಂಗ್ ಮಿಷನ್ ಇಟ್ಕೊಂಡಿದ್ದೀನಾ, ನಾನೇನು ನೋಟ್ ಪ್ರಿಂಟ್ ಮಾಡಲಾ ಅಂದರೆ ಯಾರು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿದವರಿಗೆ ಬಿಲ್ ಕೊಡಬೇಕಾಗಿರೋ ಸರ್ಕಾರದ ಕರ್ತವ್ಯ, ಸರ್ಕಾರದ ಕರ್ತವ್ಯ. ಅವ್ರು ಹೇಳಿದ ಮಾತು, ನಾನೇನು ನೋಟ್ ಪ್ರಿಂಟ್ ಮಾಡಲ ಅಂತ ಅವ್ರು ಹೇಳಿದ ಮಾತು.
ಸರ್, ಈಗ ಭ್ರಷ್ಟಾಚಾರ ಬಗ್ಗೆ ತಾವು ಮಾತಾಡಿದ್ರಿ. ಕಾಂಗ್ರೆಸ್ ಕಾಲದಲ್ಲಿ ಬರೀ ಭ್ರಷ್ಟಾಚಾರ ಬೆಳಗಿನ ಸಂಜೆ ತನಕ ನಡೀತಿತ್ತ. ಅದರ ಒಂದು ಪ್ರಸ್ತಾಪ ಮಾಡಿದ್ರಿ, ಆದರ್ಶ್ ಘೋಟಾಲ ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಭ್ರಷ್ಟಾಚಾರ ಮಾಡಿದವರು ಎಲ್ಲರೂ ಬಿಜೆಪಿಗೆ ಬಂದ್ರೆ ಭ್ರಷ್ಟಾಚಾರ ಎಲ್ಲಿ ಇರ್ತೈತೆ ಹಂಗಾರೆ?
ಒಂದು ತನಿಖೆ ಎಲ್ಲ ಮುಗಿದಿರುವ ನಂತರ ತನಿಖೆಯಲ್ಲೆಲ್ಲೂ ಹಸ್ತಕ್ಷೇಪ ಮಾಡಿಲ್ಲ. ತನಿಖೆಯಲ್ಲಿ ಏನಾದರೂ ಹಸ್ತಕ್ಷೇಪ ಮಾಡಿದರೆ ಅದು ತಪ್ಪಾಗುತ್ತೆ. ತನಿಖೆ ಎಲ್ಲ ಮುಗಿದಿದೆ, FIR ಅವತ್ತೇ ಹಿಂದೆನೇ ಆಗಿ ಚಾರ್ಜ್ ಶೀಟು ಕೂಡ ಸಲ್ಲಿಕೆಯಾಗಿದೆ. ಇನ್ನೇನಿದ್ರೂ ನ್ಯಾಯಾಲಯ ಇವನು ಅಪರಾಧಿಯೋ ಅಲ್ವೋ ಅಂತ ತೀರ್ಮಾನಿಸಬೇಕು. ಈ ಯಾವುದೇ ಹಂತದಲ್ಲಿ ನಮ್ಮ ಸರ್ಕಾರ ಆಪಾದಿತರ ಪರವಾಗಿ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ವರ್ತನೆ ಮಾಡಿಲ್ಲ.
ಫುಲ್ ಪಟೇಲ್ ಜಾಯ್ನ್ ಆದ 15 ದಿನಕ್ಕೆ ಇವತ್ತುವರೆಗೂ CBI ಎಲ್ಲ ಕೇಸ್ಗಳನ್ನು ವಾಪಸ್ ತಗೋತೈತಿ. ಅಂದ್ರೆ ಬಿಜೆಪಿ ಜಾಯ್ನ್ ಆದ ತಕ್ಷಣ ಎಲ್ಲ ಕೇಸ್ ಸಿಬಿಐ ಹೆಂಗ್ ವಾಪಸ್ ತಗೋತೈತಿ?
ತಪ್ಪು ತಮ್ಮ ಅಭಿಪ್ರಾಯ. ಆ ರೀತಿ CBI ಯಾವುದೇ ಕೇಸನ್ನು ಆದರ್ಶ ಹಗರಣಕ್ಕೆ ಸಂಬಂಧಪಟ್ಟಂತೆ ವಾಪಸ್ ತೆಗೆದುಕೊಂಡಿಲ್ಲ.
ನಾ ಪ್ರಫುಲ್ ಪಟೇಲ್ ಹೇಳತ್ತೀನಿ.
ನಾನು ಹೇಳಿದೆನಲ್ಲ, ವಾಪಸ್ ತೆಗೆದುಕೊಂಡಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಕೇಸನ್ನು ವಾಪಸ್ ತೆಗೆದುಕೊಂಡಿಲ್ಲ.
ಮತ್ತೆ ಅವ್ರ ಮೇಲೆ ಆರೋಪ ಇದ್ರೆ ನೀವು ಅವ್ರಿಗೆ ಯಾಕೆ ತಗೋತೀರಿ? Let him get free from the ಎಲ್ಲ ಆರೋಪ ವೇಟ್ ಮಾಡ್ಬೋದಲ್ಲ.
ಆ ಚುನಾವಣಾ ರಣನೀತಿ ನಿಮ್ಮ ನಡುವೆ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಬಯಸೋದಿಲ್ಲ. ಯುದ್ಧ ನೀತಿಯ ಭಾಗವಾಗಿ ಕೆಲವು ನಿರ್ಣಯವನ್ನು ತಗೊಂಡಿದ್ದೇವೆ. ಆ ಯುದ್ಧ ನೀತಿಯ ಭಾಗ ಕುರುಕ್ಷೇತ್ರ ಯುದ್ಧದಲ್ಲಿ ಕೃಷ್ಣನು ಅಂಥದೇ ಒಂದು ಕೆಲಸ ಮಾಡಿದ್ದ, ತಾನೊಂದು ಕಡೆಗೆ ತನ್ನ ಇಡೀ ಸೈನ್ಯ ಇನ್ನೊಂದು ಕಡೆಗೆ ಅಂತ ಹೇಳಿ. ಅದು ಅವನ ಯುದ್ಧ ನೀತಿಯ ಭಾಗವಾಗಿತ್ತು.
ಸರ್, ನ್ಯಾಯ ಅನ್ನೋದು ಸಿದ್ಧಾಂತ ಅನ್ನೋದು ಸಿದ್ಧಾಂತ ನ್ಯಾಯ ನೀತಿ ಇದಕ್ಕೆ ಯಾವ್ದು ಬೆಲೆ ಇಲ್ಲ.
ಇದು ನಮ್ಮ ಯುದ್ಧ ನೀತಿಯ ಭಾಗ. ಸಿದ್ಧಾಂತ ಬದ್ಧತೆ ಇದೆ. ಆ ಸಿದ್ಧಾಂತದ ಬದ್ಧತೆ ಇರೋ ಕಾರಣಕ್ಕೇ 34 ಲಕ್ಷ ಕೋಟಿ ರೂಪಾಯಿನ ಕಟ್ಟಕಡೆಯ ಮನುಷ್ಯನಿಗೆ 1 ರೂಪಾಯಿಯು ಮಧ್ಯವರ್ತಿಗಳ ಹಾವಳಿ ಇಲ್ಲದಂತೆ ತಲುಪಿಸಿದ್ದೇವೆ.
ಈಶ್ವರಪ್ಪ ಅವರು ಉಚ್ಚಾಟನೆ ಮಾಡ್ತೀರಾ ಸರ್?
ಸರ್, ಈಗ ಎಲೆಕ್ಟ್ರಿಕಲ್ ಬಾಂಡ್ ಹಗರಣದ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡೋದಿಲ್ಲ ಈಗ?
ಎಲೆಕ್ಟ್ರೋಲ್ ಬಾಂಡ್ ಹಗರಣ ಅಲ್ಲ, ಅಕೌಂಟಬಿಲಿಟಿ ಸೆಟ್ ಮಾಡಿರೋದು. ನೋಡಿ, ನಿಮಗೆಲ್ರಿಗೂ ಗೊತ್ತಿದೆ, ಎಲೆಕ್ಟ್ರೋಲ್ ಬಾಂಡ್ ಬರೋಕ್ಕಿಂತ ಮುಂಚೆ ರಾಜಕೀಯ ಪಕ್ಷಗಳಿಗೆ ಉದ್ಯಮಿಗಳು ದೇಣಿಗೆ ಕೊಡ್ತಿರ್ಲಿಲ್ವಾ? ಯಾರು ಎಷ್ಟು ಕೊಟ್ಟರು ಅನ್ನೋದ್ರು ರೆಕಾರ್ಡ್ ಆಗ್ತಿತ್ತ? ಆದರೆ ಎಲೆಕ್ಟ್ರೋಲ್ ಬಾಂಡ್ ನಂತರ ಯಾರು ಎಷ್ಟು ಕೊಟ್ಟರು, ಯಾವ ಪಾರ್ಟಿ ಕೊಟ್ಟರು ಅನ್ನೋದು ಆನ್ ರೆಕಾರ್ಡ್ ಸಿಕ್ತು. ಇದು ಅಕೌಂಟಬಿಲಿಟಿ ಸೆಟ್ ಮಾಡೋದು.
ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ
ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಲೋಕಸಭೆಯಲ್ಲಿ ಚರ್ಚೆ ಆದ ಸಂದರ್ಭದಲ್ಲಿ ಅರುಣ್ ಜೇಟ್ಲಿ ಅವರು ಬದುಕಿದ್ರು. ಅರುಣ್ ಜೇಟ್ಲಿ ಅವರು ಬಹಳ ಸ್ಪಷ್ಟ ಧ್ವನಿಯಲ್ಲಿ ಹೇಳಿದರು, ರಾಜಕೀಯ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲೂ ಕೂಡ ಪಾರದರ್ಶಕತೆಯನ್ನು ತರೋದಕ್ಕೆ ಎಲೆಕ್ಟ್ರೋಲ್ ಬಾಂಡಿನ ಅವಶ್ಯಕತೆ ಇದೆ ಅಂತ ಹೇಳಿದರು. ಎಲೆಕ್ಟ್ರೋಲ್ ಬಾಂಡು ಎಲ್ಲ ಪಾರ್ಟಿಗೂ ಕೊಟ್ಟಿದ್ದಾರೆ, ಕಾಂಗ್ರೆಸ್ಸಿಗೂ ಕೊಟ್ಟಿದ್ದಾರೆ, TMCಗೂ ಕೊಟ್ಟಿದ್ದಾರೆ, DMKಗೂ ಕೊಟ್ಟಿದ್ದಾರೆ, RJDಗೂ ಕೊಟ್ಟಿದ್ದಾರೆ, JDUಗೂ ಕೊಟ್ಟಿದ್ದಾರೆ, ಆಮ್ ಆದ್ಮಿ ಪಾರ್ಟಿಗೂ ಕೊಟ್ಟಿದ್ದಾರೆ.
ಅದು ಹೆದರಿಸಿ ಬೆದರಿಸಿ ಸರ್ಕಾರ ತಗೊಂಡಿದೆ ಅನ್ನೋ ಆರೋಪ ದೊಡ್ಡ.
ಹಾಗಿದ್ರೆ ಕಾಂಗ್ರೆಸ್ಸಿಗೆ ಕೊಟ್ರಲ್ಲ, ಅವ್ರು ಹೆದರ್ಸಿ ಬದರಿಸಿ ತಗೊಂಡಿದ್ದಾರ? ನೋಡಿ, ಒಂದು ಕೇಳಿರಿ, ಆನ್ ಅಕೌಂಟ್ ಯಾರು ಹೆದರ್ಸಿ ಬೆದರಿಸಿ ತಗೊಳ್ತಾರೆ ಅಂತ ಅನ್ಸೋದಿಲ್ಲ. ಹೆದರ್ಸಿ ಬೆದರಿಸಿ ತಗೊಳ್ಳೋದೇನಿದ್ರು ಅದು ಕಾಂಗ್ರೆಸ್ ಕಲ್ಚರ್.
ಸರ್, 60 ವರ್ಷದಲ್ಲಿ ಸಂಗ್ರಹ ಆಗದೆ ಅಮೌಂಟ್ 10 ವರ್ಷದಲ್ಲಿ ಬಿಜೆಪಿ ಮಾಡಿದೆ.
ನಿಮ್ಮಲ್ಲೇ ಸಾಕಷ್ಟು ಇದು ಸಾಬೀತಾಗಿದೆ.
ಇದು ಉದಾಹರಣೆ ಇನ್ನೇನು ಬೇಕು ಸರ್?
ಯಾರು ಹೇಳಿದ್ದು 60 ವರ್ಷದಲ್ಲಿ ಸಂಗ್ರಹ ಆಗದೆ ಇರೋ ಅಮೌಂಟು ಅಂತ?
ಕಾಂಗ್ರೆಸ್ ಪಕ್ಷದ.
60 ವರ್ಷದ ಹಿಂದೆ ಅಕೌಂಟೆನ್ಸಿ ಇರಲಿಲ್ಲ. ಯಾವ ಪಾರ್ಟಿಗೆ ಎಷ್ಟು ಹಣ ಬಂತು ಅನ್ನೋದಕ್ಕೆ ದಾಖಲೆ ಇಡುವ ವ್ಯವಸ್ಥೆನೇ ಇರಲಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಅದಕ್ಕೂ ಒಂದು ದಾಖಲೆ ಇರಬೇಕು ಅಂತ ಇಟ್ಟರು. ದುಡ್ಡು ಕೊಡೋರು ಹಂಗೂ ಕೊಡೋರು, ಆನ್ ರೆಕಾರ್ಡ್ ಕೊಡಬೇಕು ಅಂತಲೇ ಇರಲಿಲ್ಲ.
ದಾಖಲೆ
ಹಂಗೆ ಈಗ
SBI ದಾಖಲೆ ಕೊಡಕ್ಕೆ ರೆಡಿ ಇದ್ದಿದ್ದಿಲ್ಲ. ಸುಪ್ರೀಂ ಕೋರ್ಟ್ ಚಾಟಿ ಹಿಡಿದು 3 ಸಾರಿ ಮೇಲೆ ಕೊಟ್ಟಿದ್ದಾರೆ.
ನೋಡಿ, ಒಂದು ತಿಳಿರಿ, ನಾನು supreme ಕೋರ್ಟ್ನ ತೀರ್ಪಿನ ಬಗ್ಗೆ ಕಾಮೆಂಟ್ಸ್ ಮಾಡೋಕ್ಕೆ ನಾನು ಹೋಗಲ್ಲ.
It is done by
ಅದೊಂದು ದೊಡ್ಡ ಚರ್ಚೆಯ ವಿಷಯ. ನಾನು ಅದನ್ನು ಇಲ್ಲಿ ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ, ಅದು ಸಬ್ಜುಡೀಸ್ ಆಗುತ್ತೆ. ನಾನು ಕಾಮೆಂಟ್ಸ್ ಮಾಡಲ್ಲ.
ಮತ್ತು ಅದು RTI ಇಲ್ಲ.
ಆದರೆ ಇದನ್ನು ಲೋಕಸಭೆಯಲ್ಲಿ ಆ್ಯಕ್ಟ್ ಮಾಡಿ, ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸ್ ಮಾಡಿ ಅಕೌಂಟಬಿಲಿಟಿ ಸೆಟ್ ಮಾಡಿರೋದು. ಒಂದು ವೇಳೆ ಈಗ ನೀವು ಒಪ್ತೀರಾ, ಈ ಬಾಂಡ್ ಬರೋಕ್ಕಿಂತ ಮುಂಚೆ ರಾಜಕೀಯ ಪಕ್ಷಗಳಿಗೆ ಯಾರೋ ದೇಣಿಗೆ ಕೊಡ್ತಾನೆ ಇರಲಿಲ್ವಾ? ಯಾರೆಷ್ಟು ಕೊಟ್ಟರು ಅನ್ನೋದು ಮಾಹಿತಿ ಏನಾದರೂ ಇದೆಯಾ? ಮೊದಲನೇ ಬಾರಿಗೆ ಆ ರೀತಿ ಮಾಹಿತಿ ನಿಮಗೆ ಸಿಕ್ಕಿದೆ ಅಂದರೆ because of that bill. ಆ ಬಿಲ್ ಇಲ್ಲದೆ ಇದ್ದರೆ ಮಾಹಿತಿನೇ ಇಲ್ಲ. ಈಗಲೂ ರಾಜಕೀಯ ಪಕ್ಷಗಳಿಗೆ ಉದ್ದಿಮೆದಾರರು ಅವ್ರ ಶಕ್ತಾನುಸಾರ ಅವ್ರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೊಡ್ತಾರೆ. ರೂಲಿಂಗ್ ಪಾರ್ಟಿ ಇದ್ದರೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಆಪೋಸಿಷನ್ ಪಾರ್ಟಿ ಇದ್ರೆ ಸ್ವಲ್ಪ ಕಡಿಮೆ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ನಾಳೆಯಿಂದ ನಿಮಗೆ ಯಾವ ಮಾಹಿತಿನೂ ಸಿಗಲ್ಲ. ಯಾಕೆಂದರೆ ಆ ಬಾಂಡ್ ಇದ್ದರೆ ನಿಮ್ಗೆ ಓಪನ್ ಡಾಕ್ಯುಮೆಂಟ್ಸು, ಆ ಬಾಂಡ್ ಇಲ್ಲದೆ ಇರೋದ್ರಿಂದ ನಾಳೆನೂ ಕೊಡ್ತಾರೆ ದುಡ್ಡನ್ನ, ನಿಮ್ಗೆ ಯಾವ ಮಾಹಿತಿನೂ ಸಿಗಲ್ಲ.
ಈ ಮಾಹಿತಿ ಬಿಜೆಪಿ ಕೊಟ್ಟಿಲ್ಲ, ದಯವಿಟ್ಟು ಇದು ಮಾಡಬೇಡಿ. ಬಿಜೆಪಿ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಮೇಲೆ ಅನಿವಾರ್ಯವಾಗಿ ಬಂದಿರುವಂತ ಮಾಹಿತಿ. ಬಿಜೆಪಿ ಎಂದು ಓಪನ್ ಆಗಿ 10 ವರ್ಷದಿಂದ ಕೊಟ್ಟಿಲ್ಲ.
ನೋಡಿ, ಅಂದರೆ ಆ ಬಿಲ್ ತರದೇ ಇದ್ದರೆ ಆ ಬಾಂಡು ಕೊಡುವ ಸಿಸ್ಟಮೇ ಬರ್ತಿರ್ಲಿಲ್ಲ. ಆ ಬಿಲ್ ತಂದಿದ್ರಿಂದ ಬಾಂಡ್ ಕೊಡೋ ಸಿಸ್ಟಮ್ ಬಂತು.
ಈಗ ತುಮಕೂರಲ್ಲಿ ಒಂದು ಘಟನೆ ನಡೆದಿದೆ. ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರಿದ್ದ ವೇದಿಕೆ ಕಾಂಗ್ರೆಸ್ಸಿಗರು ಹೋಗಿ ಧಿಕ್ಕಾರವನ್ನು ಕೂಗಿದ್ದಾರೆ. ಮಹಿಳೆಯರ ಬಗ್ಗೆ ಕುಮಾರಸ್ವಾಮಿ ಅವರು ಕೀಳು ಮಟ್ಟದ ಪದ ಬಳಸಿ ಮಾತಾಡಿದ್ದಾರೆ ಅನ್ನೋ ಆರೋಪ.
ಅದು ಕಾಂಗ್ರೆಸ್ ಪ್ರಾಯೋಜಿತವಾಗಿರ್ತಕ್ಕಂಥ ಪ್ರತಿಭಟನೆ. ಅದು ಕಾಂಗ್ರೆಸ್ ಪ್ರಾಯೋಜಿತ. ಅವರಿಗೆ ಸೋಲಿನ ಹತಾಶೆ ಕೂಡಿದೆ. ಮೊನ್ನೆ ದೇವೇಗೌಡರು ಮೈಸೂರಿನ ಸಭೆಯಲ್ಲಿ ಗರ್ಜಿಸಿದ ನಂತರ ಅವರಿಗೆ ಭಯ ಪ್ರಾರಂಭ ಆಗಿದೆ. ಆ ಭಯಭೀತರಾಗಿ ಮಹಿಳಾ ಕಾರ್ಯಕರ್ತರನ್ನು, ಅವ್ರದೇ ಪಕ್ಷದ ಮಹಿಳಾ ಕಾರ್ಯಕರ್ತರನ್ನು ಮುಂದುಬಿಟ್ಟು ಈ ಪ್ರಹಸನವನ್ನು ಮಾಡಿದ್ದಾರೆ. ಕಾಂಗ್ರೆಸ್ಸಿಗಿರುವಂಥ ಮಹಿಳೆಯರ ಬಗೆಗಿನ ಗೌರವ ಕಂಗನಾ ರಣಾವತ್ ಬಗ್ಗೆ ಅವರು ಹೇಳಿದ ಮಾತಿನಿಂದಲೇ ವ್ಯಕ್ತ ಆಗುತ್ತೆ. ಮೋದಿಜಿಯವರ ತಾಯಿಯವರ ಬಗ್ಗೆ ಅವರು ಆಡಿದ ಮಾತಿನಿಂದಲೇ ವ್ಯಕ್ತ ಆಗುತ್ತೆ. ಮೋದಿಜಿಯವರ ಪತ್ನಿಯವರ ಬಗ್ಗೆ ಅವರು ಆಡಿದ ಮಾತಿನಿಂದಲೇ ವ್ಯಕ್ತ ಆಗುತ್ತೆ. ಹೇಗೆ ಮಹಿಳೆಯರ ಬಗ್ಗೆ ಎಷ್ಟರ ಮಟ್ಟಿನ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಅವ್ರ ಮಾತೇ ವ್ಯಕ್ತ ಆಗುತ್ತೆ. ಇದು ಕೇವಲ ಪೊಲಿಟಿಕಲ್ ಡ್ರಾಮಾ ಅವ್ರು ಆಡಿರ್ತಕ್ಕಂಥದ್ದು, ಇನ್ನೇನೂ ಅಲ್ಲ.
ಸರ್, ಹಾಗಾದ್ರೆ ಈಗ ಗ್ರಾಮೀಣ ಮಹಿಳೆಯರು ದಾರಿ ತಪ್ಪಿದಾರ ಅಂತ
ಅದಕ್ಕೆ ಅದು ನನ್ನ ಮಾತಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿಯವರು ನನ್ನ ಮಾತನ್ನು ತಿರುಚಿ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ನನ್ನ ಭಾವನೆಯೇ ಬೇರೆ ಇತ್ತು ಅನ್ನೋದನ್ನು. ಹಾಗಾಗಿ ಅದು ಕುಮಾರಸ್ವಾಮಿಯವರಿಗೆ ನೀವು ಪ್ರಶ್ನಿಸಬೇಕಾಗಿರೋದು. ಇವರೇನು ಮಾಡ್ತಿದ್ದಾರಲ್ಲ, ಇವ್ರ ಗೌರವ ಯಾವ ರೂಪದ ಗೌರವ ಅನ್ನೋದು ನಿಮಗೆ ವ್ಯಕ್ತ ಆಗತ್ತೆ.
ಸರಿ, ಈ ಸಲ ಬಿಜೆಪಿಯಲ್ಲಿ ಬಂಡಾಯದ ಬಿಸಿ ಬಹಳಷ್ಟು ಜೋರಾಗಿ ಯಡಿಯೂರಪ್ಪನವರು ಹಿಡ್ಕೊಂಡು ಬಿಜಾಪುರದವರೆಗೂ ಇರ್ಬೋದು, ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಇರ್ಬೋದು, ತಮಗೂ ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಇತ್ತೇನೋ ನಿಮ್ಮ
ಒಂದು ವಿಡ್ರಾಯನವರೆಗೂ ಸಮಯ ಇದೆ. ನಾವು ಬಹುತೇಕ ಕ್ಷೇತ್ರಗಳಲ್ಲಿ ಬಂಡಾಯವನ್ನು ಶಮನಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಕೆಲವರು ಅಲ್ಲೊಬ್ಬರು ಇಲ್ಲೊಬ್ಬರು ಅಸಮಾಧಾನಿತರಿದ್ದರೆ ಅವರಿಗೆ ಸಮಾಧಾನ ಪಡಿಸ್ತೇವೆ. ಎಲ್ರಿಗೂ ಹೇಳೋದು ಒಂದೇ ಮಾತು, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ನಾನು ಅಸಮಾಧಾನಿತ ಅಲ್ಲ. ಎಲ್ಲೂ ನಿಮ್ಮ ನಡುವೆ ಖಾಸಗಿಯಾಗಲಿ ಸಾರ್ವಜನಿಕ ರೂಪದಲ್ಲಾಗಲಿ ನನಗೆ ಅಸಮಾಧಾನ ಇದೆ ಅಂತ ನಾನು ವ್ಯಕ್ತಪಡಿಸಿಲ್ಲ. ಹಾಗಾಗಿ ನಾನು ಅಸಮಾಧಾನಿತ ಅಲ್ಲ. ಅಸಮಾಧಾನಿತ ಆಗಿದ್ದರೆ ಇಡೀ ರಾಜ್ಯದ ಉದ್ದಗಲಕ್ಕೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ಸುತ್ತಾ ಇರಲಿಲ್ಲ. ಒಂದೇ ಗುರಿ ನಮಗಿರೋದು, ಮೋದಿ ಮತ್ತೊಮ್ಮೆ ನಮ್ಮ ರಾಜ್ಯದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲೋದಕ್ಕೆ ಪ್ರಯತ್ನ ಪಡೋದು ಮತ್ತು ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಶಯ. ಯಾಕೆ ಪ್ರಧಾನಿ ಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಮೋದಿಗಿಂತ ಉತ್ತಮ ನಾಯಕ ಯಾರಿದ್ದಾರೆ ತೋರಿಸಿ. ಈಗ ಇಂಡಿ ಅಲಯನ್ಸ್ನಲ್ಲಿ ಗಂಡು ಯಾರು ಅಂತಲೇ ಗೊತ್ತಿಲ್ಲ, ಯಾರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟು? ಗಂಡಿಲ್ದೆ ಹೆಣ್ಣು ಕೇಳಕ್ಕೆ ಹೋದ್ರೆ ಯಾರಪ್ಪ ಗಂಡು ಅಂತ ಕೇಳ್ತಾರಲ್ವಾ? ಹಾಗೆ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳ್ದಲೇನೆ ಓಟ್ ಕೇಳಕ್ಕೆ ಹೋದ್ರೆ ಯಾರಿಗೆ ಓಟ್ ಹಾಕ್ಬೇಕು ಅಂತ ಕೇಳ್ತಾರಲ್ವಾ? ಯಾರಿಗೆ ಓಟ್ ಹಾಕ್ಬೇಕು, ಯಾತಕ್ಕಾಗಿ ಓಟ್ ಹಾಕ್ಬೇಕು ಅನ್ನೋದಕ್ಕೆ ಅವ್ರಿಗೆ ಸ್ಪಷ್ಟತೆ ಇಲ್ಲ. ಅವರಿಗೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಸೀಟು ಬರೋಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಯಾಕೆಂದ್ರೆ ಅವರ ಮೂಲ ಕ್ಷೇತ್ರದಲ್ಲೇನೆ ಸೋತು ಸುಣ್ಣ ಆಗಿ ಈಗ ಅತಿ ಹೆಚ್ಚು ಮೈನಾರಿಟೀಸ್ ಇರೋ ಕಡೆಗೆ ಬಂದಿದ್ದಾರೆ. 56% ಮೈನಾರಿಟೀಸ್ ಇರೋ ಕಡೆಗೆ ಬಂದಿದ್ದಾರೆ ಕೇರಳದಲ್ಲಿ. ಬಹುಶಃ ಏನಾದ್ರು ಕಾಂಗ್ರೆಸ್ ತನ್ನ ನೆಲೆಯನ್ನು ಹುಡುಕ್ಬೇಕು ಅಂದರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ಹುಡುಕ್ಬೇಕಾಗತ್ತೆ. ಯಾಕೆಂದರೆ ಭಾರತದಲ್ಲಿ ಎಲ್ಲೂ ಹಿಂದೂ ಮೆಜಾರಿಟಿ ಇರುವಂಥ ಕಡೆಗಳಲ್ಲಿ ಗೆಲ್ಲೋ ಸ್ಥಿತಿ ಅವರಿಲ್ಲ. ಹಾಗಾಗಿ ಅವ್ರೇನಾದ್ರು ನೆಲೆ ಹುಡುಕಬೇಕು ಅಂದರೆ, ನೆಲೆ ಕಳ್ಕೊಂಡಾಗ ಹುಡ್ಕೋಬೇಕು ಅಂದರೆ ಪಾಕಿಸ್ತಾನದಲ್ಲಿ ಹುಡುಕ್ಬೇಕಾಗತ್ತೆ. ಬಹುಶಃ ಅದಕ್ಕಾಗೇ ಇರಬೇಕು ಅವ್ರು ಯಾವ ಗೆದ್ದಾಗೆಲ್ಲ ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ. ಇಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಂಭ್ರಮಿಸೋದಕ್ಕೆ ಭಾರತದಲ್ಲಿ ಜನವೇ ಇಲ್ಲ. ಕಾಂಗ್ರೆಸ್ ಗೆಲುವನ್ನು ಏನಾದ್ರು ಸಂಭ್ರಮಿಸೋರು ಯಾರು ಇದ್ದರೆ ಅವ್ರು ಪಾಕಿಸ್ತಾನದವ್ರು ಇದ್ದಾರೆ. ಇನ್ನು ಅವರು ನೆಲೆನ ಏನಾದ್ರು ಹುಡ್ಕೋಬೇಕು ಅಂತಂದರೆ ಮುಂದೆ ನಮ್ಮ ದೇಶದಲ್ಲಿ ನೆಲೆ ಇಲ್ಲದೆ ಇದ್ದಾಗ ನನಗೇನು ಕಾಳಜಿ ಇಲ್ಲ ರಾಹುಲ್ ಗಾಂಧಿಯವ್ರ ಬಗ್ಗೆ, ಅವ್ರ ರಾಜಕೀಯ ಭವಿಷ್ಯದ ಬಗ್ಗೆ. ಅವರೇನಾದ್ರು ನೆಲೆ ಹುಡ್ಕೊಳ್ಬೇಕು ಅಂತ ಹೇಳಿದ್ರೆ ಪುಕ್ಷಟೆ ಕೊಡೋ ಸಲಹೆ ಪಾಕಿಸ್ತಾನದಲ್ಲಿ ನೆಲೆ ಹುಡ್ಕೊಬೋದು.
ಕರ್ನಾಟಕದಲ್ಲಿ ಕಾಂಗ್ರೆಸ್
ಸಕ್ರಿಯವಾಗಿ ತೊಡಗಿಲ್ಲ ಚುನಾವಣಾ ಪ್ರಚಾರ.
ತೊಡಗಿಲ್ಲ, ಅದು ದೊಡ್ಡ ಹಿನ್ನಡೆ ಆಗ್ತಾ ಇದೆ.
ಹಾಗೇನಿಲ್ಲ, ಎಲ್ಲರೂ ಒಂದಾಗಿ ಒಟ್ಟಾಗಿ. ಅವರು ಮಾತ್ರ ಅಲ್ಲ, ಇವರು ಜನರ ಕ್ಯಾಂಡಿಡೇಟ್ ರೀ, ಪಾರ್ಟಿ ಮೀರಿ ಜನರ ಕ್ಯಾಂಡಿಡೇಟ್ ನಮ್ಮ ಜಿಗಜಿಣಗಿ ಅವರು. Irrespective of party, BJP ಸಾಂಪ್ರದಾಯಿಕವಾಗಿ ಬೆಂಬಲಿಸದೇ ಇರೋ ಜನನೂ ಸೇರಿಸಿ ಇವ್ರಿಗೆ ಬೆಂಬಲಿಸ್ತಾರೆ. ಯಾಕೆಂದರೆ ಒಬ್ಬ ಜನನಾಯಕನಾಗಿ ಎಮರ್ಜ್ ಆದಾಗ ಅವ್ರು ಜನರ ಕ್ಯಾಂಡಿಡೇಟ್ ಆಗ್ತಾರೆ. Is people candidate, not only party candidate.
Sir, ರಾಜಕೀಯವಾಗಿ CT Ravi ಅವರು ಕಿಚನ್ ಪಾಲಿಟಿಕ್ಸ್ ನಿಂದ ಹಿನ್ನಡೆ ಆಯ್ತು. ಕಿಚನ್ ಪಾಲಿಟಿಕ್ಸ್, ತಾವೇ ಹಿಂದೆ ಕಿಚನ್ ಪಾಲಿಟಿಕ್ಸ್.
ಈಗ ಅವ್ಯಾವುದು ಚರ್ಚೆ ಮಾಡುವ ಸಮಯ ಸಂದರ್ಭ ಇದಲ್ಲ. ಭಗವದ್ಗೀತೆ ಒಂದು ಮಾತು ನಿಮಗೆ ನೆನಪಿರಬೇಕು, ಬಾರದು ಬಪ್ಪದು ಬಪ್ಪದು ತಪ್ಪದು, ಭಾಗ್ಯ ಮೇ ಹೈತೋ ಭಾಗ್ಕರ್ ಆಯೇಗ, ಭಾಗ್ಯ ಮೇ ನೈ ಹೈತೋ ಆಕರ್ ಬಿ ಭಾಗ್ ಜಾಯೇಗ. ಹಾಗಾಗಿ ಯಾವುದು ಭಾಗ್ಯದಲ್ಲಿ ಇರುತ್ತೋ ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಪ್ರಯತ್ನ, ಪರಿಶ್ರಮ, ಪಕ್ಷನಿಷ್ಠೆ ಅದು ನನಗಿರುವಂಥ ನಾನು ಮಾಡಬೇಕಾಗಿರೋ ಕರ್ತವ್ಯ. ಪಕ್ಷನಿಷ್ಠೆಗೆ ಚ್ಯುತಿ ತಂದಿಲ್ಲ, ಸೋಮಾರಿಯಾಗಿ ಕುಂತ್ಕೊಂಡಿಲ್ಲ. ಉಳಿದಿದ್ದು ಭಗವಂತನ ಇಚ್ಛೆಯಲ್ಲಿ ಏನಿದೆಯೋ ಅದನ್ನು ಕೊಟ್ಟೇ ಕೊಡ್ತಾನೆ. ನಾವು ಏನು ಕರ್ಮ ಮಾಡ್ತೀವೋ ಅದಕ್ಕೆ ತಕ್ಕಂತೆ ತಲುಪುತ್ತೆ ಅನ್ನೋದು ನನ್ನ ವಿಶ್ವಾಸ. ಬರಬೇಕಾದ್ರೆ ಕೊಡಬೇಕಾದ್ರೆ ದೇವರು ಏನು ಹೇಳ್ತಾರಲ್ಲ, ಎಂಥದ್ದು ಮಾರ್ಕೆಟ್,
छप्पड़ फाड़ के भगवान जब भी देता है छप्पड़ फाड़ के।
ಭಗವಾನ್ ಜಬ್ಬಿ ದೇತಾ ಹೈ ಚಪ್ಪಡ್ಕೆ ಮಾರ್ಕೆ ದೇತಾ ಹೈ ಅಂತ. ಕೊಡ್ಬೇಕಾದ್ರೆ ಬಡ್ಡಿ ಸಮೇತ ಕೊಡ್ತಾನೆ. ಧನ್ಯವಾದ.